Charaka ಸಂಸ್ಥೆ ಹೆಗ್ಗೋಡು ಇವರ ನೈಸರ್ಗಿಕ ಉತ್ಪನ್ನಗಳು, ಎಲೆ, ಹೂವು ಹಾಗೂ ಕಾಯಿಗಳ ಒಂದು ನೈಸರ್ಗಿಕ ಬಣ್ಣವನ್ನು ಉಪಯೋಗಿಸಿ ಇವರು ಕೈಮಗ್ಗದ ಬಟ್ಟೆಗಳನ್ನು ತಯಾರಿಸುತ್ತಿದ್ದಾರೆ. ವೀಕ್ಷಕರೇ, ನಾವು ಈ ಚರಕ ಸಂಸ್ಥೆ ಹೆಗ್ಗೋಡು ಇವರ ನೈಸರ್ಗಿಕ ಉತ್ಪನ್ನಗಳು ಹಾಗೂ ಈ ಕೈಮಗ್ಗದ ಪದಾರ್ಥಗಳ ಒಂದು ಕರಕುಶಲ ಉತ್ಪನ್ನಗಳ ಮತ್ತು ಆಹಾರೋತ್ಪನ್ನಗಳ ಕುರಿತಾಗಿ ನಾವು ಇಲ್ಲಿನ ಒಂದು ಸಂಯೋಜಕರೊಂದಿಗೆ ಮಾತನಾಡುವ ವಿಷಯ ಮಾಹಿತಿಗಳನ್ನು ತಿಳಿದುಕೊಳ್ಳುವ.
ಹಾಂ ನಮಸ್ಕಾರ, ನಾನು ಪದ್ಮಶ್ರೀ ಅಂತ, ಚರಕ ಮಹಿಳಾ ವಿವಿಧೋದ್ದೇಶ ಕೈಗಾರಿಕಾ ಸಹಕಾರ ಸಂಘ ಭೀಮನ್ಕೋಣೆ ಹೆಗ್ಗೋಡು ಇಲ್ಲಿಂದ ಬಂದಿದ್ದೇವೆ ಉಡುಪಿಗೆ. ನಾವು ಪ್ರತಿ ವರ್ಷ ಎಮ್ ಜಿ ಎಮ್ ಕಾಲೇಜಿನಲ್ಲಿ ಉಡುಪಿಗೆ ಬರ್ತಾ ಇರ್ತೇವೆ. ನಮ್ಮ ಚರಕ ಸಂಸ್ಥೆಯಲ್ಲಿ ನೈಸರ್ಗಿಕ ಬಣ್ಣದ ಅಪ್ಪಟ ಹತ್ತಿಯ ಕೈಮಗ್ಗದ ಉತ್ಪನ್ನಗಳನ್ನು ನಾವು ತಯಾರು ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರೋದು ಎಲ್ಲದನ್ನೂ ಅಪ್ಪಟ ಕೈಮಗ್ಗದ ಹತ್ತಿ ಬಟ್ಟೆ. ಇದಕ್ಕಿಂತ ಮುಖ್ಯವಾಗಿ ಇದಕ್ಕೆ ಉಪಯೋಗಿಸಿರೋ ಬಣ್ಣಗಳೇನಿದೆ ಅಲ್ಲ, ಅದು ನೈಸರ್ಗಿಕ ಬಣ್ಣ, ಅಂದರೆ ವೆಜಿಟೇಬಲ್ಸ್ ಡೈ ಅಂತ ಕರಿತೀವಿ. ಇದು ನೀವು ನೋಡ್ತಿರೋದು ಮಂಜಿಷ್ಟ ಅಂತ ಒಂದು ರೀತಿಯ ಬೇರು. ಈ ಬೇರಿಂದ ಮಾಡಿರುವಂಥ ಬಣ್ಣ ಪಿಂಕ್ ಕಲರ್ ಬರುತ್ತೆ ಅದು. ಅದ್ರ ನಂತರದಲ್ಲಿ ಇದು ಕೋರ, ಅಂದರೆ ಮಾಮೂಲಿ ಹತ್ತಿಯ ಕಲರ್ ಏನಿರುತ್ತೆ ಅದೇ, ಅದ್ರ ಮೇಲೆ ನಾವು ಪ್ರಿಂಟ್ ಮಾಡಿದ್ದೇವೆ, ವುಡ್ ಬ್ಲಾಕ್ ಪ್ರಿಂಟ್. ಇಲ್ಲಿ ನೀವು ನೀಲಿ ಕಲರ್ ಏನು ನೋಡ್ತಿದ್ದಾರೆ, ಇದು ಇಂಡಿಗೋ ಅಂತ ಒಂದು ಸಸ್ಯದ ಎಲೆಯಿಂದ ತಯಾರಿಸುವಂಥ ಬಣ್ಣ. ಅದ್ರ ನಂತರದಲ್ಲಿ ಇದು ನೀವು ನೋಡ್ತಾ ಇರೋದು ಬ್ರೌನ್ ಕಲರು. ಇದು ಬ್ರೌನ್ ಕಲರು ಅಡಿಕೆ ಚೊಗರಿನಿಂದ ಮಾಡಿರುವಂಥ ಬಣ್ಣ. ಅಡಿಕೆ ಎಲ್ರಿಗೂ ಗೊತ್ತು, ಅದರ ಚೊಗರಿಂದ ಮಾಡಿರುವಂಥ ಬಣ್ಣ. ನೀವು ಹಾಗೆ ಬಂದರೆ ಇಲ್ಲಿ ನಮ್ಮದು ಮೆನ್ಸ್ ವೇರ್ ಮತ್ತು ವುಮೆನ್ಸ್ ವೇರ್ ಎರಡೂ ಇದೆ. ಇದು ಮೆನ್ಸ್ ಶರ್ಟ್, ಮಿಷನ್ ಎಂಬ್ರಾಯ್ಡ್ರಿ ಮಾಡಿರೋವಂಥದ್ದು. ಇದು ವುಮೆನ್ಸ್ದು ಇವಾಗಿನ ಟ್ರೆಂಡ್ ಇರುವಂಥ ಅನಾರ್ಕಲಿ ಟಾಪ್ ಥರದ್ದು. ಇದರಲ್ಲಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿದ್ದೇವೆ ನಾವು. ಹಾಗೆ ನೀವು ಈ ಕಡೆ ಬಂದರೆ ನಮ್ಮ ಸೀರೆಗಳದ್ದು ರೇಂಜ್ ಕಾಣುತ್ತೆ ನಿಮಗೆ. ಇದು ಇದಕ್ಕೆ ಗಾಡಿ ದಡಿ ಸೀರೆ ಅಂತ ಕರೀತಾರೆ. ಕರ್ನಾಟಕದ ಉತ್ತರ ಕರ್ನಾಟಕ ಆ ಭಾಗದ ಟ್ರೆಡಿಷ್ನಲ್ ಬಾಡಿ. ಒಂದು ಫ್ಯಾಬ್ರಿಕ್, ಒಂದು ನೂಲಿನಿಂದ ಅದು ಬಟ್ಟೆ ಆಗೋವರೆಗೆ ಎಷ್ಟು ಸ್ಟೇಜ್ಗಳನ್ನು ಹಾದು ಬರುತ್ತೆ ಅನ್ನೋದು ನಿಮ್ಗೆ ಇಲ್ಲಿ ಸಿಗತ್ತೆ. ಅಂದರೆ ಆ ಎಜುಕೇಷನ್ ಗ್ರಾಹಕರಿಗೆ ಸಿಕ್ಕರೆ ಅವರಿಗೆ ನಮ್ಮ ವಿಶೇಷತೆ ಏನು ಅನ್ನೋದು ಗೊತ್ತಾಗತ್ತೆ ಅಂತ. ಇದು ನಮ್ಮ ಮೆನ್ಸ್ ವೇರ್, ಪ್ರಿಂಟೆಡ್ ಶರ್ಟ್ ಮತ್ತು ಕುರ್ತಾ. ಹಾಗೆ ನೀವು
ಇದು ಬಂದು ಪ್ರಿಂಟೆಡ್ ಶರ್ಟ್ ಮತ್ತೆ ಧೋತಿಯಾ ಮೇಡಮ್?
ಹಾಂ, ಧೋತಿ ಅಂದರೆ ಅದು ಮುಂಡು ಅಂತ ಹೇಳ್ತಾರಲ್ಲ, ಎರಡು ಮೀಟರ್ ಒಂದು ಸೆಟ್ ಥರ.
ಓಕೆ
ಓಕೆ. ಇಲ್ಲಿ ಬಂಗಾಳದ ಕಾಂತಾ ವರ್ಕ್ ಸೀರೆಗಳು ಮತ್ತು ಇದು ಬಂಗಾಳಿ ಜಾಮ್ದಾನಿ ಸೀರೆಗಳಿದೆ. ಇದು ಜಾಮ್ದಾನಿದು ಕುರ್ತಾ, ನಾನು ಹೊರಗಡೆ ಒಂದು ಸ್ಪೆಷಲ್ ಫ್ಯಾಬ್ರಿಕ್ ಅಂತ ಹೇಳಿದೆ, ಸೊ ಅದರ ಕುರ್ತಾ. ಅದರಲ್ಲೂ ಎರಡು ಡಿಸೈನ್ಗಳು, ಮೂರ್ನಾಲ್ಕು ಕಲರ್ಸು ಲಭ್ಯ ಇದೆ. ಆ್ಯಂಡ್ ಇದು ನಮ್ಮ ಮೂರು ಇದರಲ್ಲೂ ನಾವು ಸ್ಟೋಲ್ ಮತ್ತು ದುಪ್ಪಟ್ಟ ಎರಡೂ ಮಾಡ್ತೇವೆ. ಬನಿಯನ್ ಪ್ಯಾಂಟ್ಸ್ ಎಲ್ಲ ಸೈಜಲ್ಲೂ ಲಭ್ಯ ಇದೆ.
ಇವೆಲ್ಲ ನೈಸರ್ಗಿಕ ಬಣ್ಣಗಳನ್ನು ಉಪಯೋಗಿಸಿ ಮಾಡಿರುವಂಥದ್ದೇ ಅಲ್ವಾ ಮೇಡಮ್?
ಹೌದು ಹೌದು ಹೌದು, ಇದಿಷ್ಟು ಹೌದು, ಬ್ಯಾಗ್ ಎಲ್ಲ ಹೌದು.
ಬ್ಯಾಗು ಎಲ್ಲ. ಓಕೆ
ಬ್ಯಾಗು ರೇಂಜ್ ನೋಡಿದರೆ ಅದೆಲ್ಲದು ನೈಸರ್ಗಿಕ ಬಣ್ಣ ಉಪಯೋಗಿಸಿ ಮಾಡಿದ್ದು. ಇದು ನಮ್ಮ ಕಿಡ್ಸ್ ರೇಂಜು. ಈ ಕಡೆ ಬಂದರೆ ಮಕ್ಕಳಿಗೆ ಕೂಡ ನಮ್ಮಲ್ಲಿ ಇರ್ತೇವೆ. ನಮ್ಮ ಜೊತೆ ನಮ್ಮ ಥರನೇ ಕೆಲಸ ಮಾಡುವಂಥ ಬೇರೆ ಇವರನ್ನು ಕರ್ಕೊಂಡು ಒಂದು ಇಡೀ ಲೈಫ್ ಸ್ಟೈಲ್ ನಿಮಗೆ ಬಂದರೆ ಒಂದು ಇಡೀ ಇದಕ್ಕೆ ಆಗೋ ಹಾಗೆ ಸಿಗಬೇಕು, ಆ ಥರ ಮಾಡಿಕೊಂಡು ಬರ್ತಿದ್ದೇವೆ.
ಓಕೆ ಈ ಚರಕ ಸಂಸ್ಥೆ ಹೆಗ್ಗೋಡು ಅನ್ನುವ ಒಂದು ಕೈಮಗ್ಗದ ಆ, ಈ ವಸ್ತುಗಳು ಉತ್ಪನ್ನಗಳ ಮಾರಾಟ ಮತ್ತು ಮಳಿಗೆ ನಮ್ಮ ಉಡುಪಿಗೆ ಪ್ರತಿ ವರ್ಷ ಬರ್ತೀರಿ ನೀವು.
ಹ್ಞೂ
ಒಂದು ಇದು ಐದನೇ ವರ್ಷ ನಿಮ್ಮದು.
ಹೌದು, ಖಂಡಿತ ಹೌದು, ಐದನೇ ವರ್ಷ ಬರ್ತಿದ್ವಿ
ಈ ವರ್ಷ ನಮ್ಮ ಎಂ ಜಿ ಎಮ್ನ ಒಂದು ರವೀಂದ್ರ ಕಲಾ ಮಂಟಪದಲ್ಲಿ ಆಯೋಜನೆ ಆಗಿದೆ.
ರವೀಂದ್ರ ಮಂಟಪದಲ್ಲಿ. ಹಾಂ,
ಓಕೆ ಆ ಮೇಡಮ್, ಇನ್ನೇನಂತ ಹೇಳಿದ್ರೆ ಈ ನೈಸರ್ಗಿಕ ಬಣ್ಣಗಳಿಂದ ತಯಾರಿಸಿದ ಈ ಆ, ಉತ್ಪನ್ನಗಳು ಏನಿದೆ ಹಾಗೂ ಈ ಬಟ್ಟೆಗಳು, ಸೊ ಇದನ್ನು ಧರಿಸುವುದರಿಂದ ನಮಗೆ ಆಗುವ ಲಾಭಗಳು ಏನು?
ನಮಗೆ ಆಗೋ ಲಾಭ ಒಂದು, ನಿಮಗೆ ಕಾಟನ್ ಆಗಿರೋದ್ರಿಂದ ಸ್ಕಿನ್ ಇರಿಟೇಷನ್ ಇಲ್ಲ.
ಎಸ್,
ಉಡುಪಿಯ ಹವಾಗುಣಕ್ಕೆ ಕಾಟನ್ ಬಟ್ಟೆ ತುಂಬ ಒಳ್ಳೆಯದು.
ಹೌದು,
ಆಮೇಲೆ ಇದು ನೈಸರ್ಗಿಕ ಬಣ್ಣ ಆಗಿರೋದ್ರಿಂದ ನಿಮ್ಗೆ ಯಾವ ರೀತಿಯ ಚರ್ಮದ ಏನು ಅಲರ್ಜಿ ಇರೋರು ಆ ಥರದವರು ಕೂಡ ಇದನ್ನು ಧರಿಸಬಹುದು.
ಕರೆಕ್ಟ್.
ಇನ್ನೊಂದು, ನಾವಿದನ್ನು ಧರಿಸೋದ್ರಿಂದ ನಾವು ಪರಿಸರಕ್ಕೆ ಬಹಳ ಕೊಡುಗೆ ಕೊಟ್ಟಾಗತ್ತೆ. ಯಾಕೆಂದರೆ ಇದನ್ನು ಮಾಡುವಾಗ ಬಣ್ಣದ ಕೆಮಿಕಲ್ ನೀರಾಗಲಿ ನದಿ ಮೂಲಕ ಆಗಲಿ ಮತ್ತೊಂದಕ್ಕಾಗಲಿ ಸೇರಲ್ಲ. ಇನ್ನೂ ಒಂದು ತುಂಬ ಮುಖ್ಯ ಅಂದರೆ ಚರಕ ರೂರಲ್ ಲೈವ್ಲಿಹುಡ್, ಅಂದರೆ ಗ್ರಾಮೀಣ ಲೈಫ್ನಲ್ಲಿ ಇರೋ ಮಹಿಳೆಯರಿಗೆ ಕೆಲಸ ಕೊಡುವಂಥ ತುಂಬ ಮಹತ್ವದ ಕೆಲಸ. ಸೊ ನೀವು ಇದನ್ನು ಧರಿಸಿದ್ರಿ ಅಂದರೆ ಅವರಿಗೆ ಒಂದು ಕೈಗೆ ಕೆಲಸ ಕೊಟ್ಟಾಗತ್ತೆ, ಅವರ ಜೀವನವನ್ನು ನೀವು ಒಂದು ಸ್ವಲ್ಪ ಮೋಟಿವೇಶನ್ ಮಾಡಿದಾಗ ಆಗತ್ತೆ ಅನ್ನೋದು ಆಶೆ.
ಓಕೆ, ಹಾ ಇದರಿಂದ ನಾವು ನೀವು ಹೇಳಿದಾಗೆ ಪ್ರಕೃತಿಗೆ ಏನು ನಷ್ಟವಿಲ್ಲ ಅಂತ ಹೇಳುದು.
ಖಂಡಿತವಾಗ್ಲೂ ಏನೂ ಇಲ್ಲ, ನಷ್ಟ ಇಲ್ಲ. ಹೌದು,
ಹಾ ಓಕೆ ವೀಕ್ಷಕರೇ, ಚರಕ ಸಂಸ್ಥೆ ಹೆಗ್ಗೋಡು ಇಲ್ಲಿನ ಒಂದು ಮಾರ್ಕೆಟಿಂಗ್ ಹಾಗೂ ಇಲ್ಲಿ ಈ ಡಿಸೈನಿಂಗ್ ಈ ಕೆಲಸವನ್ನು ನಿರ್ವಹಿಸುತ್ತಿರುವ ನಮ್ಮ ಪದ್ಮಶ್ರೀ ಅವರು ನಮಗೆ ಈ ಆ, ಬಟ್ಟೆಗಳ ಹಾಗೂ ಈ ಮಾರಾಟಗಳ ಒಂದು ಮಳಿಗೆಯ ಕುರಿತಾಗಿ ನಮ್ಮ ವೀಕ್ಷಕರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ಅವರಿಗೆ ಕರಾವಳಿ ವೈವಿಧ್ಯ ಯೂಟ್ಯೂಬ್ ಚಾನಲ್ ಮುಖಾಂತರ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ. ಹಾಕಿಕೊಂಡಿರುವ ಎಲ್ಲ ಯೋಜನೆಗಳು ಸಕ್ಸಸ್ಫುಲ್ ಆಗಲಿ ಅಂತ ಹೇಳಿ ನಾವು ಕೇಳ್ಕೊ thank you thank you.
thank you ma'am, thank you very much. ನಿಮಗೂ ಕೂಡ ಧನ್ಯವಾದಗಳು ನಮ್ಮನ್ನು ಗುರುತಿಸಿದ್ದಕ್ಕೆ, ನಿಮ್ಮ ಚಾನಲಲ್ಲಿ ನಮ್ಮನ್ನು ಪ್ರಾಜೆಕ್ಟ್ ಮಾಡಿದ್ದಕ್ಕೆ ಧನ್ಯವಾದ.
ಖಂಡಿತವಾಗ್ಲು. Okay madam, thank.